ಸರ್ ನಮಸ್ತೆ. ಇದು ಮೂವತ್ತ್ಮೂರು ಅಡಿ ನಕ್ಷೆ ರೋಡ್ ಇದು. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಒಂದು ಎಕರೆ ಹತ್ತು ಕುಂಟೆ, ಒಂದು ಎಕರೆ ಹತ್ತು ಕುಂಟೆ ಒಂದೇ ಪ್ಲಾಟ್ ಆಗೈತೆ ಜಾಗ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ, ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ರೋಡ್ಗೆ ನಿಮಗೆ ಒಂದು ಇನ್ನೂರು ಅಡಿ ಬರ್ತದೆ ಜಾಗ, ರೋಡ್ಗೆ ಒಂದು ಇನ್ನೂರು ಅಡಿ ಬರ್ತದೆ. ಮುಂದೆ ಪ್ಲಾಟ್ ಜಾಗ, ಹಿಂದೆನೂ ಪಾ ವ್ಯವಸಾಯ ಮಾಡ್ತಾಯಿದ್ದಾರೆ. ಸರ್ಕಾರದಿಂದ ಹನಿ ನೀರಾವರಿ ಕೂಡ ಸಹ ಆಗಿದೆ ಇದಕ್ಕೆ ಜಾಗಕ್ಕೆ. ಸರ್ಕಾರದಿಂದ ಹನಿ ನೀರಾವರಿ ಆಗಿದೆ. ಡಾಂಬರ್ ರಸ್ತೆಯಿಂದ ಐನೂರು ಮೀಟ್ರು ಮುನ್ ರೋಡು, ಅದು ಮೆಟ್ಲಿಂಗ್ ರಸ್ತೆನೇ, ದೊಡ್ಡ ರೋಡೆ, ಮೂವತ್ತ್ಮೂರು ಅಡಿ ಚೈನ್ ಅಳತೆ ರೋಡು. ಜಾಗ ಮಾತ್ರ ಒಂದೇ ಪ್ಲಾಟ್ ಆಗೈತೆ, ಚೆನ್ನಾಗೈತೆ ಭೂಮಿ. ಮಳವಳ್ಳಿಯಿಂದ ಈ ಜಾಗಕ್ಕೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಜಾಗಕ್ಕೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನೋಡಿ, ಪಕ್ಕದಲ್ಲಿ ವ್ಯವಸಾಯ ಮಾಡ್ತಾಯಿದ್ದಾರೆ, ಬೋರ್ ಹಾಕಿ ವ್ಯವಸಾಯ ಮಾಡ್ತಾಯಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಅದು ಬೋರ್ ಇಲ್ಲಿ ಎದುರು ಕಾಣಿಸ್ತದೆ, ಅದು ಪಕ್ಕದವ್ರ ಜಮೀನ್ದು. ಅಲ್ಲಿ ತೆಂಗು ಸಸಿಗಳೆಲ್ಲ ನೆಟ್ಟಿದ್ದಾರೆ, ಇವಾಗ ಪರ್ಚೇಸ್ ಮಾಡ್ಕೊಂಡಿರೋದು ಲ್ಯಾಂಡ್ ಅದು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.